ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೆಪಿಸಿಸಿ ವಕ್ತಾರರಾಗಿರುವಂತಹ ವೆರೋನಿಕಾ ಕರ್ನೆಲಿಯೋ ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ ನಮಸ್ತೆ.
ಈಗ UDUPI ಯ malpe ಯಲ್ಲಿ ನಡೆದಿರುವಂತಹ ಘಟನೆಯ ಬಗ್ಗೆ ತಮಗೆ ಗೊತ್ತಿದೆ, ತಾವು ಏನು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತೀರಿ ಮೇಡಮ್?
ಹೌದು, ಬಹುಶಃ UDUPI ಸುಶಿಕ್ಷಿತ ಮತ್ತು ಪ್ರಜ್ಞಾವಂತ ಒಂದು ಜನರೆಲ್ಲ ತಲೆ ತಗ್ಗಿಸುವಂತ ಘಟನೆ.
ಎಸ್.
ಯಾಕಂದ್ರೆ ನಾವು ನಮ್ಮ ರಾಜ್ಯದಲ್ಲಿ ಅಥವಾ ಬೇರೆ ಬೇರೆ ರಾಜ್ಯಗಳಲ್ಲಿ ಇಂಥ ಘಟನೆಗಳನ್ನು ಕಂಡಾಗ ಇಂಥದ್ದು ಒಂದು ಆಗುವುದು ಇದೆ ಅಲ್ವಾ, ಇಂಥದ್ದೊಂದು ಪರಿಸ್ಥಿತಿಯಲ್ಲಿ ನಮ್ಮ ಈ ಆ ಭಾಗಗಳಲ್ಲಿ ನಡೀತದಲ್ಲ ಅಂತ ಅಂದ್ಕೊಂಡು ನಾವು ಬೇಜಾರು ಪಟ್ಟವರು.
ಹ್ಮ್ ಓಕೆ.
ಆದ್ರೆ ನಮ್ಮ UDUPI ಜಿಲ್ಲೆಯಲ್ಲೇನೆ ಒಂದು ಮರಕ್ಕೆ ಕಟ್ಟಿ ಹಾಕಿ ಹೊಡೆಯುವಂಥದ್ದು ಬಹುಶಃ ನಿಜವಾಗಿಯೂ ತುಂಬಾ ಅಮಾನವೀಯ ಘಟನೆ ಅಂತ ನಾನು ಭಾವಿಸ್ತೇನೆ.
ಹ್ಮ್
ಯಾಕಂದ್ರೆ ಅವರು ತಪ್ಪು ಮಾಡಿಲ್ಲ ಅಂತ ಹೇಳುದಿಲ್ಲ, ಅದನ್ನು ಸಮರ್ಥಿಸುವುದಿಲ್ಲ.
ಹ್ಮ್
ತಪ್ಪು ಮನುಜ ಸಹಜ ಗುಣ ಮಾಡಿದ್ದಿರ್ಬೋದು, ಆದ್ರೆ ಅದಕ್ಕೆ ಬೇಕಾದಂತ ಕಾನೂನು ವ್ಯವಸ್ಥೆಗಳಿತ್ತು, ಅವರು ಕಂಪ್ಲೇಂಟ್ ಕೊಡ್ಬೋದಿತ್ತು, ಅವರು ಅವರನ್ನು ಅಲ್ಲಿಗೆ ಬರದಾಗೆ ನೋಡಿ ಏನೋ ಏನನ್ನೋ ಮಾಡ್ಬೋದಿತ್ತು.
ಹ್ಮ್ ಹೌದು.
ಆದ್ರೆ ಮರಕ್ಕೆ ಕಟ್ಟಿ ಹಾಕಿ ಅದು ಒಬ್ಬ ಮಹಿಳೆಯನ್ನು ಹೊಡೆಯುವಂಥದ್ದು, ಅದನ್ನ ಅಷ್ಟು ಜನ ನೋಡ್ಕೊಂಡು ಅದನ್ನು ನೆಗಡುವಂಥದ್ದು, ಒಬ್ಬರು ಕೂಡ ಇಲ್ಲ ಅದನ್ನು ಮಾಡ್ಬೇಡಿ ಅಂದ್ಕೊಂಡು ಅದನ್ನು ತಡಿಲಿಕ್ಕೆ ಹೋಗದಂಥದ್ದನ್ನು ಕಂಡಾಗ ನಾವೆಲ್ಲ ಎಷ್ಟು ಪ್ರಜ್ಞಾವಂತರು ಅಥವಾ ಎಷ್ಟು ಶಿಕ್ಷಿತರು ಸುಶಿಕ್ಷಿತರು ಅಂದ್ಕೊಂಡು ಬಹುಶಃ ನಾವು ನಮ್ಮನ್ನೇ ಪ್ರಶ್ನೆ ಮಾಡ್ಕೊಳ್ಳುವಂತ ಪರಿಸ್ಥಿತಿ ಮತ್ತು ನಾವೆಲ್ಲರೂ ತಲೆ ತಗ್ಗಿಸುವಂತ ಒಂದು ಪರಿಸ್ಥಿತಿ ನಮ್ಗೆ ನಾಚಿಕೆ ಆಗತ್ತೆ, ಬೇಜಾರು ಆಗತ್ತೆ.
ಹ್ಮ್ ನಿಜ ನಿಜ ನಿಜ. ಹೌದು ಹೌದು.
ಸೊ ಅಂತ ಪರಿಸ್ಥಿತಿ ನಮ್ದು.
ಹ್ಮ್ ಹ್ಮ್ ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆರಂಭದಲ್ಲಿ ಜಿಲ್ಲಾಡಳಿತ ಕೂಡ ಮಾತನಾಡಿಲ್ಲ, ಆಮೇಲೆ ಪೊಲೀಸ್ ಇಲಾಖೆ ಕೂಡ ಮಾತನಾಡಿಲ್ಲ. ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆರೋಪಿಗಳ ಬಂಧನ ಆಗಿದೆ ಅನ್ನುವಂಥ ಮಾಹಿತಿ ಇದೆ ಮೇಡಮ್. ಯಾವ ರೀತಿಯ ಯೂಟರ್ನ್ ಅನ್ನ ತಗೊಳ್ಬೋದು ಮುಂದಿನ ದಿನಗಳಲ್ಲಿ ಈ ಕೇಸ್ ಅನ್ನುವಂಥದ್ದು ಈಗ?
ಈಗ ಅಲ್ಲ, ಮಾತಾಡ್ಲಿಲ್ಲ ಅಂತ ಹೇಳಿದ್ರೆ ಡಿ ಸಿ ಅವರು ಇದರ ಬಗ್ಗೆ ಮಾತನಾಡಿದ್ದಾರೆ, ಮತ್ತೆ ಮತ್ತೆ ಎಸ್ ಪಿ ಅವರು ಎಸ್ ಪಿ ಅವರು ಕೂಡ ಅವರು ಇದನ್ನು ಈ ಪ್ರಕರಣವನ್ನು ಗಂಭೀರವಾಗಿ ತಕೊಂಡು ಆ ಮಹಿಳೆ ಪ್ರಾಯಶಃ ಅವಳಾಗಿಯೇ, ಅಂದ್ರೆ ಅವಳಿಗೆ ಬೇರೆ ಬೇರೆ ಒತ್ತಡಗಳು ಬಂದಿರ್ಬೋದು ಅಥವಾ ಜಿಲ್ಲೆಯವಳು ಆದದ್ರಿಂದ ಪ್ರಾಯಶಃ ಇಲ್ಲಿ ನಾನು ಬದುಕಿ ತಿನ್ನುವವಳು, ನನಗೆ ಇದೆಲ್ಲ ಕೇಸ್ ಬೇಡ ಅನ್ನುವಂತ ಒಂದು ಮನಸ್ಥಿತಿ ಅವಳಲ್ಲಿ ಇದ್ದಿರಬಹುದೇನ, ಅವಳು ಬೇಡ ಅಂದಿದ್ಲಂತೆ.
ಹ್ಮ್ ಹೌದು. ಹ್ಮ್
ಆದ್ರೂ ಕೂಡ ಇಲಾಖೆ ಕಂಪ್ಲೇಂಟ್ ಅನ್ನು ಲಾಡ್ಜ್ ಮಾಡಿ ಎರಡು ಮೂರು ಜನರ ಅವರನ್ನು ಅವರ ಮೇಲೆ ಕೇಸ್ ಹಾಕಿದೆ ಅಂದ್ಕೊಂಡು ನಾವು ಮಾಧ್ಯಮದ ಮೂಲಕ ತಿಳಿದಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ನಮ್ಮ ಒತ್ತಾಯ ಇಷ್ಟೇ, ಯಾಕಂತ ಹೇಳಿದ್ರೆ ಇಂಥ ಘಟನೆಗಳು ನಮ್ಮ ಜಿಲ್ಲೆಗಳಲ್ಲಿ ಮರುಕಳಿಸಬಾರ್ದು.
ಹ್ಮ್ ಹ್ಮ್ ಹೌದು ಹೌದು.
ಎಲ್ಲೇ ಯಾರೇ ಆಗ್ಲಿ ಯಾರೇ ಆಗ್ಲಿ ಯಾರೇ ಯಾವ ಸಮುದಾಯದವರಾಗ್ಲಿ ಯಾರೇ ಜಾತಿಯವರಾಗ್ಲಿ ಅದೆಲ್ಲ ಪ್ರಶ್ನೆ ಬರೋದಿಲ್ಲ ನಮ್ಗೆ.
ಹ್ಮ್ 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 ಹ್ಮ್
ನಾವು ಇಷ್ಟೆಲ್ಲ ವಿಚಾರಗಳನ್ನು ಆ ನಾವೆಲ್ಲ ಸಹಿಸ್ಕೊಳ್ತೇವೆ.
ಹೌದು.
ಒಂದು ತಪ್ಪಾಗಿದೆಪ್ಪ, ಒಂದು ಮರಕ್ಕೆ ಕಟ್ಟಿಕೊಂಡು ಹೊಡೆಯುವಂಥದ್ದು, ಅದನ್ನು ಗಮನಿಸುವಂಥದ್ದು, ಇಂಥದ್ದು ಒಂದು ಎರಡು ಮೂರು ಘಟನೆಗಳು ನಮ್ಮ ಜಿಲ್ಲೆಗಳಲ್ಲಿ ಬೇರೆ ಬೇರೆ ಅದೇ ಆ ಬೆತ್ತಲೆ ಪ್ರಕರಣವನ್ನು ಕಂಡೆವು.
ಹ್ಮ್ ಹೌದು
ಅಂಥದ್ದೊಂದು ಘಟನೆ ನಮ್ಗೆ ಈಗಲೂ ಅದನ್ನು ಅದನ್ನು ಎನಿಸುವಾಗ ಬೇಜಾರಾಗತ್ತೆ.
ಹೌದು.
ಸೊ ಇಂಥದ್ದೆಲ್ಲ ಘಟನೆಗಳು ನಮ್ಮ ಜಿಲ್ಲೆಯಲ್ಲಿ ನಡೆಯುವುದು ವಿದ್ಯಾವಂತರು ಇದ್ದುಕೊಂಡು ನಡೆಯುವುದು ಅಂತ ಹೇಳುವಾಗ ಇದು ಬಹುಶಃ ತುಂಬಾ ಬೇಜಾರಿನ ವಿಚಾರ.
ಹ್ಮ್
ಇದ್ರ ಬಗ್ಗೆ ಕ್ರಮ ಆಗ್ಬೇಕು ಮತ್ತು ಇದು ಇಂಥ ಘಟನೆಗಳು ಮರುಕಳಿಸಬಾರದು.
ಹ್ಮ್
ನಮ್ಮ ಇಲಾಖೆಗಳು ಇದಕ್ಕೆ ಆ, ಇದನ್ನು ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಬೇಕು ಮತ್ತು ಇದಕ್ಕೆ ಸರಿಯಾದ ನ್ಯಾಯ ದೊರಕಿಸಿಕೊಡ್ಬೇಕು ಅಂತ ಒಂದು ನಂದು ವಿನಂತಿ ಮತ್ತು ಬೇಡಿಕೆ ಕೂಡ.
ಓಕೆ ಓಕೆ ಮೇಡಮ್, ಈಗ ಪ್ರಮುಖವಾಗಿ ಹೇಳುವಂಥದ್ದು, ಈಗ ನಾವು ಈಗ ಮೀನು ಕದ್ರಂತೆ ಹೊಡೆದ್ರಂತ ಹೇಳಿದ್ರೆ ನಾವು ನಂಬ್ಲಿಕ್ಕೆ ಆಗೋದಿಲ್ಲ ಅಲ್ವಾ? ಸೊ ಈ ಒಂದು ವಿಚಾರದಲ್ಲಿ ಹೇಳುವಂಥದ್ದು, ಈ ಮಹಿಳೆ ಕದ್ದದ್ದು ಹೌದಾ? ಈ ಮಹಿಳೆ ಏನ್ ಹೇಳ್ತಾಳೆ ಮೇಡಮ್? ಏನಾದ್ರು ಪ್ರತಿಕ್ರಿಯೆ ಕೊಟ್ಟಿದ್ದಾರಾ?
ಅದನ್ನು ನಾನು ಗಮನಿಸಿಲ್ಲ. ನಾವಂದ್ರೆ ಹೆಚ್ಚಾಗಿ ಮಾಧ್ಯಮದ ಮೂಲಕ ಈಗ ಅಂತ ಹೇಳಿದ್ರೆ ಮೊದ್ಲೆಲ್ಲ ಇಂಥ ವಿಚಾರಗಳು ಬೆಳಕಿಗೆ ಬರ್ತಿರ್ಲಿಲ್ಲ.
ಹಾ
ಈಗ ಎಲ್ಲರ ಹತ್ರ ಒಂದು ಮೊಬೈಲ್ ಇದೆ, ಎಲ್ರು ವಿಡಿಯೋ ಮಾಡ್ತಾರೆ, ಎಲ್ರು ಅದನ್ನು ಕ್ಯಾಪ್ಚರ್ ಮಾಡ್ತಾರೆ.
ಹೌದು, ಸತ್ಯ. ಹ್ಮ್
ಆದ್ರಿಂದ ಪ್ರಾಯಶಃ ಇಷ್ಟು ವೇಗವಾಗಿ ಇದೆಲ್ಲ ವಿಚಾರಗಳು ಪ್ರಚಾರ ಆಗತ್ತೆ, ಇಷ್ಟು ವೇಗವಾಗಿ ಅದಕ್ಕೆ ಪ್ರತಿಕ್ರಿಯೆಗಳು ಬರ್ಲಿಕ್ಕೆ ಆರಂಭ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಾನು ಅದನ್ನೀಗ ಅವರ ಮಾಧ್ಯಮದ ತುಣುಕುಗಳನ್ನೇ ನಾನು ಗಮನಿಸಿದ್ದು.
ಓಕೆ,
ಬಟ್ ನನಗೆ ತುಂಬಾ ದುಃಖ ಕೊಟ್ಟದ್ದು ಅಂತ ಹೇಳಿದ್ರೆ ಆ ರೀತಿ ಮರಕ್ಕೆ ಕಟ್ಟಿ ಹಾಕಿ ಹೊಡೆದ್ರಲ್ಲ, ಅದು ತೀರಾ ದುಃಖ ಕೊಡ್ತು.
ನಿಜ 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 ನಿಜ.
ಅದರ ಜೊತೆ ಅದರ ಜೊತೆ ಇನ್ನು ಉಳಿದವರು ಅದನ್ನು ಆ ಅದನ್ನು ನೋಡಿ ನಕ್ ನಕ್ರಲ್ಲ, ಬೇಡ ತಪ್ಪು ಮಾಡಿದ್ಲಲ್ಲ, ಇರ್ಲಿ ನೀವು ಹೊಡಿಬೇಡಿ ಅನ್ನುವಷ್ಟು ಪ್ರತಿಭಟಿಸ್ಲಿಲ್ಲಲ್ಲ.
ನೋಡಿ ನಗುವಂಥದ್ದು. ಹ್ಮ್
ಈಗ ಅವಳು ಮೀನು ಕದ್ದದಿರ್ಬೋದು, ಯಾಕಂದ್ರೆ ಮೀನು ಕ ಕದಿಯದೆ ಅವರು ನಾನು ಆಕ್ಷನ್ ತಗೊಂಡಿದ್ದಾರೆ ಅಂತ ನಾನು ಅನ್ಸ್ಕೊಳ್ಳೋದಿಲ್ಲ.
ಹೌದು. ಹ್ಮ್
ಯಾಕಂದ್ರೆ ಬೇಕು ಬೇಕಂತ ಯಾರು ಹೊಡೆಯೋದಿಲ್ಲ.
ಹೌದು, ಸತ್ಯ.
ತಪ್ಪು ಮಾಡಿದ್ದಿರ್ಬೋದು ಅವಳು, ಅಥವಾ ಅವರೆಲ್ಲ ಪಾಪ ಅವ್ರು ಇಲ್ಲಿ ಬಂದವರು ಒಂದ್ ಸ್ವಲ್ಪ ಮೀನನ್ನು ಕದ್ಕೊಂಡು ಹೋಗೋದು, ಇದು ರಿಪೀಟ್ ಆಗಿದ್ದಿರ್ಲಿಕ್ಕೂ ಸಾಧ್ಯತೆ ಇದೆ.
ಹೌದು,
ಇದು ಒಂದೇ ದಿನ ಆದದ್ದಲ್ಲ, ಇಂಥದ್ದು ರಿಪೀಟ್ ಆಗಿದ್ದಿರ್ಲಿಕ್ಕೂ ಸಾಧ್ಯತೆ ಇದೆ.
ಅಂದ್ರೆ ಇರ್ಬೋದು. ಹ್ಮ್ ಹ್ಮ್
ಆದ್ರೂನು ಕೂಡ ಆದ್ರೂನು ಕೂಡ ಒಂದು ಮೀನು ಒಂದು ಸಣ್ಣ ವಸ್ತು, ಅನ್ ಅದಕ್ಕೆ ಅದನ್ನು ನೋಡಿ ಈ ರೀತಿ ಮಾಡ್ತಾ ಇದ್ದಾರೆ ಅನ್ಕೊಂಡು ಏನಾದ್ರೂ ಕಂಪ್ಲೇಂಟ್ ಲಾಡ್ಜ್ ಮಾಡಿಯಾ, ಯಾರ ಹತ್ರ ಹೇಳಿಯಾ?
ಹ್ಮ್
ಯಾಕಂದ್ರೆ ಅಲ್ಲಿ ಮೀನುಗಾರರಿಗೆ ಸಂಬಂಧಪಟ್ಟಂತೆ ಅವ್ರದ್ದೇ ಆದ ರೂಲ್ಸ್ ಗಳಿದೆ, ಅವರನ್ನು ಹೊರಗಿಡ್ಲಿಕ್ಕೆ ಬೇರೆ ದಾರಿಗಳನ್ನು ಅವ್ರು ಖಂಡಿತವಾಗಿ ಬಳಸಬಹುದಿತ್ತು, ಬಳಸಬೇಕಿತ್ತು.
ಹೌದು ಹೌದು ಹೌದು, ನಿಜ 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 ನಿಜ.
ಈ ರೀತಿ ಹೋಗ್ಬಾರ್ದಿತ್ತು. ಈ ರೀತಿ ಸಿಟ್ಟು ಬಂದ್ರೂ ಕೂಡ ಈ ರೀತಿ ಹೋಗ್ಬಾರ್ದಿತ್ತು, ಈ ರೀತಿ ಆಗ್ಬಾರ್ದು.
ಎಸ್, ಒಂದು ವೇಳೆ ಇದ್ರೂ ಕೂಡ ಮುಖಂಡರೆಲ್ಲ ಮಾತನಾಡಿ ಪೊಲೀಸ್ ಇಲಾಖೆಗೆ ತಿಳಿಸುವಂಥದ್ದು ಕೆಲಸವನ್ನ ಮಾಡ್ಬೋದಿತ್ತು. ಅಲ್ಲಿಗೆ ಇದು ಪ್ರಕರಣ ಅನ್ನುವಂಥದ್ದು.
ಅಲ್ಲ, ಅಲ್ಲಿ ಅಲ್ಲಿ ಸಂಘಟನೆಗಳಿದೆ, ಕರೆಕ್ಟ್, ಅಲ್ಲಿ ಬೇಕಾದಷ್ಟು ಕಾನೂನುಗಳಿದೆ, ಸಂಘಟನೆಗಳಿದೆ.
ಹೌದು, ಹಾ,
ಅದನ್ನೆಲ್ಲ ನೋಡಿ ಈ ರೀತಿ ಆಗ್ತಾ ಇದೆ, ನಮ್ಗೆ ಸಮಸ್ಯೆ ಆಗುತ್ತೆ ಅನ್ಕೊಂಡು ಗಮನಕ್ಕೆ ತಂದು ಅವರು ಇವರನ್ನು ಒಳಗೆ ಬರದ್ ಬರ ಬರದೆ ಮಾಡುವಂಥದ್ದು, ಮತ್ತು ಕೇಳಿದಾಗ ಪ್ರಾಯಶಃ ಕಂಪ್ಲೇಂಟ್ ಲಾಡ್ಜ್ ಮಾಡಿಕೊಂಡು, ನಮ್ಮ ಹತ್ರ ಕಾನೂನು ವ್ಯವಸ್ಥೆ ಇದೆ, ಮಹಿಳಾ ಪೊಲೀಸ್ ಇದ್ದಾರೆ, ಬೇಕಾದಷ್ಟು ಬೇಕಾದಷ್ಟು ಕಾನೂನು ವ್ಯವಸ್ಥೆಗಳಿದೆ.
ನಿಜ ನಿಜ.
ಅದನ್ನು ಉಪಯೋಗಿಸ್ಕೊಂಡು ನಾವು ಅದನ್ನು ಹಿಡಿಬೇಕಿತ್ತು.
ಆಮೇಲೆ ಹೌದು ಹೌದು. ಇನ್ನೊಂದು ಏನಾಗುತ್ತೆ ಮೇಡಮ್ ಅಂತ ಹೇಳಿದ್ರೆ, ಈಗ ಇಂತಹ ಪ್ರಕರಣಗಳಲ್ಲಿ ಯಾರಾದ್ರೂ ಒಬ್ರು ವಿಡಿಯೋ ಮಾಡ್ತಾ ಇದ್ದಾರೆ ಅಂದ ಕೂಡಲೇ ಅದು ಮತ್ತಷ್ಟು ರೋಷಾಗ್ನಿ ಉಕ್ಕಿ ಬರುವಂಥದ್ದು ಇರುತ್ತೆ. ಸೊ ಇಲ್ಲೂ ಕೂಡ ಅದೇ ರೀತಿ ಆಗಿದೆ ಅನ್ ಅನ್ಸುತ್ತೆ.
ಅದು ಕೆಲವೊಂದು ಅಲ್ಲ, ಕೆಲವೊಂದು ಆ ರೀತಿನೂ ಆಗುತ್ತೆ, ಕೆಲವೊಂದು ಅರಿವಿಲ್ಲದೂ ಆಗುತ್ತೆ.
ಹ್ಮ್ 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 ಹ್ಮ್
ಇವರಿಗೆ ನಿಜವಾಗಿ ಅರಿವಿರುವುದಿಲ್ಲ ಅಲ್ಲಿ ಆಗುವಂತ ವಿಡಿಯೋ ಇನ್ನೆಲ್ಲಿಂದಲೂ ದೂರದಿಂದ ಮಾಡಿರ್ತಾರೆ.
ಹೌದು.
ಆ ಎಲ್ರು ವಿಡಿಯೋ ಮಾಡೋದ್ರಲ್ಲಿ ಬಿದ್ದಿರ್ತಾರೆ, ಬಿಟ್ರೆ ಅಲ್ಲಿ ಹೋಗಿ ಅದನ್ನು ಸಮಾಧಾನ ಮಾಡುದು ಅದ್ರಲ್ಲಿ ಬಿದ್ದಿರುವುದಿಲ್ಲ, ಅದ್ ಆ ಆ ವಿಡಿಯೋ ಮಾಡೋದ್ರಲ್ಲಿ ಬಿದ್ದಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಿರ್ಲಿಕ್ಕೆ ಹೋಗಿ ಈಗ ಎದುರಲ್ಲೂ ವಿಡಿಯೋನೂ ಆಗುತ್ತೆ, ಗೊತ್ತಿಲ್ಲದೆ ವಿಡಿಯೋನೂ ಆಗುತ್ತೆ.
ಓಕೆ ಓಕೆ,
ಈಗಂತೂ ಯಾವ್ದನ್ನು ಮುಚ್ಚಿಡ್ಲಿಕ್ಕೆ ತುಂಬಾ ಕಷ್ಟ, ಯಾವ ಎಲ್ಲೋ ಆದ್ರೂ ಕೂಡ ಮುಚ್ಚಿಡ್ಲಿಕ್ಕೆ ಕಷ್ಟ, ಈಗ
ಸತ್ಯ ಸತ್ಯ ಮೇಡಮ್. ಯಾಕಂದ್ರೆ ಸಾಮಾಜಿಕ ಜಾಲತಾಣ ಅನ್ನುವಂಥದ್ದು ಬಹಳ ಸ್ಪೀಡ್ ಆಗಿದೆ, ಏನೇ ಆದ್ರೂ ಕೂಡ ಒಂದಾದ ಕ್ಷಣದಲ್ಲಿ ಹೋಗುತ್ತೆ.
ವೇಗವಾಗಿದೆ.
ಹೌದು ಹೌದು, S ಎಸ್ ಈಗ ಏನು ಹೇಳ್ತೀರಿ ಮೇಡಮ್, ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸ್ ಇಲಾಖೆ ಇರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ಏನು ಈಗ ಆಕ್ಷನ್ ತಗೊಂಡಿದ್ದ ಹೌದು, ಮುಂದೆ ಏನ್ ಮಾಡ್ಬೇಕಂತ ಹೇಳಿ ಸಲಹೆ ಕೊಡ್ತೀರಿ ತಾವು?
Correct correct ಕರೆಕ್ಟ್ ಕರೆಕ್ಟ್. ಅಲ್ಲ, ಇದರ ಬಗ್ಗೆ ಕಠಿಣ ಕ್ರಮಗಳನ್ನು ತಕೊಳ್ಬೇಕು.
ಹ್ಮ್
ಮತ್ತೆ ಈ ಇಂಥದ್ದು, ಯಾಕಂದ್ರೆ ನಮ್ಗೆ ಏನಾದ್ರೂ ಕಠಿಣ ಕ್ರಮಗಳನ್ನು ತೆಗೆದು ತೆಗೆದುಕೊಳ್ಳದೆ ಹೋದ್ರೆ ಇದು ಏನಾದ್ರೂ ಅವರು ಒಂದು ಸ್ಟ್ರಾಂಗ್ ಆಗಿ ಮೆಸೇಜ್ ಕೊಡ್ಬೇಕು ಸಮ ಸಮಾಜಕ್ಕೆ, ಇಂಥ ಪ್ರತಿ ಇಂಥ ಘಟನೆಗಳು ಇನ್ನು ಮುಂದೆ ನಮ್ಮಲ್ಲಿ ನಡೆಯಬಾರ್ದು.
ಹೌದು,
ಅದಕ್ಕೆ ಯಾವ ರೀತಿ ಅವರು ಆಕ್ಷನ್ ತಕೊಳ್ತಾರೆ ಅಥವಾ ಯಾವ ರೀತಿ ಅವರು ಆ ಸಂದೇಶವನ್ನು ಕೊಡ್ತಾರೆ, ಸಮಾಜಕ್ಕೆ ಸಂದೇಶ ಕೊಡುವಂಥದ್ದು ಮುಖ್ಯ.
ನಿಜ ನಿಜ ನಿಜ,
ಈಗ ಹೆಂಗಸು ಹೊಡೆದವ್ರಿಗೆ ಕೂಡ ಮತ್ತೆ ರಿಗ್ರೆಟ್ ಆಗಿರ್ಬೋದು ಅಥವಾ ಆಗಿರ್ಬೋದು, ಆದ್ರೆ ಇಂಥ ಆಕ್ಷನ್ಗಳಿಗೆ ಕೈ ಹಾಕಬಾರ್ದು ಜನ.
ಹೌದು,
ಇನ್ನು ಮುಂದೆ ಎನ್ಸ್ಕೊಳ್ಬೇಕು, ನಾವು ಈ ರೀತಿ ಮಾಡುವಂಥದ್ದು ಸರಿಯಲ್ಲ.
ನಿಜ ನಿಜ,
ಅವರ ಮನಸ್ಸಲ್ಲೂ ಇರುತ್ತೆ ಇದು ನಾವು ಮಾಡುದು ತಪ್ಪು ಅಂತ ಅವರ ಮನಸ್ಸಲ್ಲೂ ಇರುತ್ತೆ, ಸಿಟ್ಟು ಅಂತ ಇರುತ್ತೆ.
ಹೌದು ಹೌದು,
ಸಿಟ್ಟು ಅಂತ ಬಂದಾಗ ನಾವು ಪ್ರಾಣಿ ಆಗ್ಲಿಕ್ಕೆ ಆಗುದಿಲ್ಲಲ್ಲ, ಆಗ್ಬಾರ್ದು.
ಎಸ್, ನಿಜ. ಅದು ನಾಳೆಯ ದಿನ ಆ ಮಹಿಳೆ ಹೊರಗಡೆ ಹೋಗ್ಬೇಕು, ಇನ್ನೊಬ್ಬರಿಗೆ ಮುಖ ತೋರಿಸ್ಬೇಕಂದ್ರೆ ಆಕೆ ಆ ತಪ್ಪು ಮಾಡಿ ಪಶ್ಚಾತ್ತಾಪ ಆಗಿ ಯಾರಾದ್ರೂ ನಾಲ್ಕು ಮಂದಿ ಹೀಯಾಳಿಸಿದ್ರೆ ಆ ಮಹಿಳೆ ಏನಾದ್ರೂ ತನಗೆ ತಾನು ಮಾಡ್ಕೊಂಡ್ರೆ ಸಮಸ್ಯೆ ಮುಂದೆ ಕೂಡ ಒಂದು ಸಮಸ್ಯೆ ಅಲ್ವಾ ಮೇಡಮ್ ಹೀಗಾದ್ರೆ?
ಅದೇ ಅಲ್ಲ, ಅದೂನು ಅದೂನು ಇದೆ, ಅದೂನು ಅಂತ ಪರಿಸ್ಥಿತಿಗಳು ಇರುತ್ತೆ, ಅಂತ ಪರಿಸ್ಥಿತಿಗಳು ಇರುತ್ತೆ.
ಹಾ ಹ್ಮ್ ಹ್ಮ್
ಅದಕ್ಕೆ ಅವರಿಗೆ ಅದು ಇಂಥ ಘಟನೆಗಳು ಮರುಕಳಿಸದಂತೆ ನಮ್ಮ ಜಿಲ್ಲಾಡಳಿತ ಇರ್ಬೋದು, ನಮ್ಮ ನ್ಯಾಯಾಂಗ ವ್ಯವಸ್ಥೆ ಇರ್ಬೋದು, ನಮ್ಮ ಪೊಲೀಸ್ ಇಲಾಖೆ ಇರ್ಬೋದು, ಅವರು ಅದಕ್ಕೆ ಅದಕ್ಕೆ ಆ ರೀತಿಯಲ್ಲಿ ಒಂದು ಒಂದು ಅವೇರ್ನೆಸ್ಗೆ ಬೇಕಾದಂತ ಒಂದು ರಿಸಲ್ಟ್ ಅನ್ನು ಅವ್ರು ಇದರಲ್ಲಿ ಕೊಡ್ಬೇಕು ಅಂತ ವಿನಂತಿ ನಮ್ದು ಅಷ್ಟೇ.
ಎಸ್ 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 ಖಂಡಿತ ಮೇಡಮ್, ಖಂಡಿತ. Thank you you plus ಜೊತೆಗೆ ಮಾತನಾಡಿದ್ದಕ್ಕೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.
ಎಂಸಿಸಿ ಬ್ಯಾಂಕ್ ಲಿಮಿಟೆಡ್ ಬೆಳ್ಮಣ್ಣಲ್ಲಿ ಎಂಸಿಸಿ ಬ್ಯಾಂಕಿನ ಹತ್ತೊಂಬತ್ತನೇ ಶಾಖೆಯನ್ನು ಆರಂಭಿಸುವ ಸುಸಂದರ್ಭದ ಪ್ರಯುಕ್ತ ಆಯ್ದ ನಿರಖು ಠೇವಣಿಗಳ ಮೇಲೆ ಶೇಕಡ ಎಂಟೂವರೆ ಆಕರ್ಷಕ ಬಡ್ಡಿ ಹಾಗೂ ರೂಪಾಯಿ ಸಾವಿರದ ಇನ್ನೂರರಿಂದ ಆರಂಭವಾಗುವ ಅತಿ ಕಡಿಮೆ ಬಾಡಿಗೆಯಲ್ಲಿ ಭದ್ರತಾ ಲಾಕರ್ಗಳು. ನೂರ ಹದಿಮೂರು ವರ್ಷಗಳಿಂದ ನಿಮ್ಮ ಸೇವೆಯಲ್ಲಿ. ಇಂದೇ ನಿಮ್ಮ ಹತ್ತಿರದ ಎಂಸಿಸಿ ಬ್ಯಾಂಕ್ ಶಾಖೆಯನ್ನು ಸಂಪರ್ಕಿಸಿರಿ. ದೂರವಾಣಿ ಸಂಖ್ಯೆ seven zero nine zero seven zero double one zero five, toll free number one eight double zero one two three two nine double six. ಷರತ್ತುಗಳು ಅನ್ವಯ.